ನಿಂಗಮ್ಮ, ಇವತ್ತು ಎಲ್ಲ ಥರ ಥರದ ಅಡುಗೆ ಮಾಡಿದೀಯಾ ತಾನೇ? ನನ್ನ ಮಗಳು ಬರ್ತಾ ಇದ್ದಾಳೆ. ಹಾಂ, ನನ್ನ ಮಗಳು ಮೀನಾ ಬರ್ತಾ ಇದ್ದಾಳೆ. ಎಲ್ಲ ವೆರೈಟಿ ವೆರೈಟಿ ಅಡುಗೆ ಮಾಡಿರಬೇಕು, ಗೊತ್ತಾಯ್ತಾ? ಅಮ್ಮೋರೆ, ಏನೇನು ಮಾಡಿದ್ದೀನಿ ಗೊತ್ತಾ? Tandoori chicken, chicken lollipop, pasta, ಆಮೇಲೆ ಸೂಪು, ಅವ್ರು ಡಯಟ್ ಮಾಡೋ ಐಟಮ್ಸ್ ಎಲ್ಲ ಮಾಡಿದ್ದೀನಿ. ಮತ್ತು ನೀವು ಅಲ್ಲಿ ಗ್ಯಾಸ್ ಮೇಲೇ ಇವಾಗ ಇದನ್ನು ಮಾಡ್ತಾಯಿದ್ದೀನಿ, ಬಿರಿಯಾನಿ ಮಾಡ್ತಾಯಿದ್ದೀನಿ ಚಿಕನ್ದು. ಏನೇನು ಬೇಕು ಎಲ್ಲ ವೆರೈಟಿ ಅಡುಗೆ ಮಾಡಿಟ್ಟಿದ್ದೀನಿ ಅಮ್ಮೋರೆ. ಆಹಾ ಹಾ ಹಾ, ಅಡುಗೆ ಮನೆ ಗಮ್ ಅಂತ ಇದೆ.
ಹೌದು ಕಣೆ ಸುಬ್ಬಿ, ಅಡುಗೆ ಮನೆ ಏನು ಘಮ್ ಘಮ್ ಅಂತ ಇದೆಯಲ್ಲ. ನಿಂಗಮ್ಮ, ಏನು ಅಡುಗೆ ಮಾಡ್ತಾ ಇದೀಯಾ?
ರೂಪಾ, ಏನಿದು ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿಸ್ಬಿಟ್ಟಿದ್ಯಾ? ಅದು ಅತ್ತೆ, ಇವತ್ತು ನನ್ನ ಮಗಳು ಮೀನಾ ಬರ್ತಾ ಇದ್ದಾಳೆ ಹಾಸ್ಟೆಲಿಂದ. ಅವಳು ಇಲ್ಲೇ ಕರೆಸ್ತಾ ಇದ್ದೀನಿ ಅತ್ತೆ. ಯಾಕಂದರೆ ರಾಧಾ ಇನ್ನು ನನ್ನವಳಲ್ಲ, ಅದಕ್ಕೆ ಅವಳು ಅಲ್ಲೇ ಕರೆಸ್ತಾ ಇದ್ದೀನಿ. ರಾಧಾನು ನನ್ನ ಮಗಳು, ಮೀನಾನು ನನ್ನ ಮಗಳು, ದೀಪಕ್ ನನ್ನ ಮಗ. ಎಲ್ಲರೂ ಖುಷಿಯಾಗಿ ಸಂಸಾರನ ಸಾಗಿಸ್ಕೊಂಡು ಹೋಗೋಣ. ನೀವು, ನಾವು ಎಲ್ಲರೂ, ನೀವೇ ನನ್ನ ತಂದೆ ತಾಯಿ. ಎಷ್ಟೊಂದು ಅರ್ಥ ಮಾಡ್ಕೊಂಡಿದ್ದೀನಿ ಗೊತ್ತಾ? ಈ ಅಮ್ಮೋರು ಎಷ್ಟು ಒಳ್ಳೆಯವರಾಗಿದ್ದಾರೆ ಅಂದರೆ ಏನೂ ಡೌಟ್ ಇದೆ, ಇವ್ರಿಗೆ ಯಾರೂ ಅರ್ಥ ಆಗ್ತಾ ಇಲ್ಲ. ಹೌದು ಕಣಮ್ಮ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನೀನು ಈ ಮನೆ ಹಿರಿ ಸೊಸೆ. ಹಾಂ, ನೀನು ನಿನ್ನ ಸೊಸೆನ ಚೆನ್ನಾಗಿ ನೋಡ್ಕೋಬೇಕು. ನಿನ್ನ ಮನೇನ ಸಂಸಾರನ ನೀನು ಚೆನ್ನಾಗಿ ನೋಡ್ಕೋಬೇಕು. ಅದೇ ನನ್ನ ಆಸೆ ಕಣಮ್ಮ. ನಿಮ್ಮ ಸಂಸಾರ ಆನಂದ ಸಾಗರವಾಗಿರೋದು ನಮಗೂ ಎಲ್ಲ ಒಂದು ಒಳ್ಳೆ ಖುಷಿ ಅಮ್ಮ. ಅತ್ತೆ, ನಿಮ್ಮ ಸಂಸಾರ ಅಲ್ಲ, ನಮ್ಮ ಸಂಸಾರ. ನಮ್ಮ ಸಂಸಾರ ಆನಂದ ಸಾಗರ.
<laughs> ಅತ್ತೆ ಸೊಸೆ ಇಷ್ಟು ಚೆನ್ನಾಗಿರೋದು ನಾನು ಯಾವತ್ತೂ ನೋಡಿರಲಿಲ್ಲ. ಬೇಗ ಬೇಗ ಹೊಟ್ಟೆ ಒಂದು chicken, tandoori chicken, lollipop chicken ಎಲ್ಲ ನೋಡೋಣ. ಒಂದು ಹೊಟ್ಟೆ ಇದ್ದದ್ದು ಎರಡು ಹೊಟ್ಟೆ ಆಗಿದೆಮ್ಮ. ಬೇಗ ಬೇಗ ಎಲ್ಲ ಡೈನಿಂಗ್ ಟೇಬಲ್ ತೊಗೊಂಬ, ಊಟ ಮಾಡೋಣಂತೆ.
ಹತ್ತೇ 10 ನಿಮಿಷ ಮಾವ. ಅದು ಮೀನಾ ಒಬ್ಳು ಬಂದುಬಿಡ್ಲಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ. ನಿಮ್ಗೆ ಅಷ್ಟೊತ್ತನ ಬೇಕಂದರೆ ನಾನು ನಿಮಗೆ ಜ್ಯೂಸ್ ಆದರೂ ಕಾಫಿ ಆದರೂ ಮಾಡಿಸ್ಕೊಡ್ತೀನಿ ಮಾವ.
ಹೌದಾ, ಸರಿಯಮ್ಮ. ಅಷ್ಟೊತ್ತನ ನನಗೆ ನಿನ್ನೆ ಕಟ್ಟಿದ್ರಲ್ಲ ಲಾಡು, ಆ ಲಾಡು ತಂದು ಕೊಟ್ಬಿಡಮ್ಮ.
ಸರಿ ಮಾವ, ಈಗಲೇ ಕೊಟ್ಟು ಕಳಿಸ್ತೀನಿ, ನೀವು ಕೂತ್ಕೊಳ್ಳೋಗಿ.
ಸರಿ ಆಯ್ತಮ್ಮ.
ರೀ, ನೀವು ಭಾಳ ಸ್ವೀಟ್ ತಿನ್ಬೇಡಿ, ನಿಮಗೆ ಶುಗರ್ ಇದೆ. ನೀವು ಸ್ವೀಟ್ ತಿಂದು ತಿಂದು ಮತ್ತೆ ನಿಮಗೆ ಕಸ ಇದು ಬಂದರೆ, ಹುಷಾರಿಲ್ಲ ಅಂದರೆ ಏನು ಮಾಡಬೇಕು? ಸ್ವೀಟ್ ತಿನ್ನಕ್ಕೆ ಹೋಗಬೇಡಿ.
ಅಲ್ಲ ಕಣೆ, ಸ್ವೀಟ್ ತಿನ್ನಬೇಡ ಅಂತೀಯಾ? ಏನು ಒಂದು ಸ್ವೀಟ್ ತಿಂತಾ ಇದ್ದೀನಿ ಅಷ್ಟೇ. ನಮ್ಮ ಸಂಸಾರ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಖುಷಿಯಾಗಿದೆ. ಇದೇ ರೀತಿ ನಮ್ಮ ಮನೆ ಚೆನ್ನಾಗಿದ್ದರೆ ನನಗೂ ಅಲ್ವಾ ಖುಷಿ. ಒಂದು ಅದರಲ್ಲಿ ಒಂದು ಸ್ವೀಟ್ ತಿಂತೀನಿ ಬಿಡಿ ಕಣೆ, ಏನಾಗುತ್ತೆ?
ಎಲ್ಲ ಒಂದಾಗಿರೋದಕ್ಕೆ ನಿಮಗೆ ಒಂದೇ ಒಂದು ಸ್ವೀಟ್ ಕೊಡ್ತಾ ಇರೋದು, ಆಯಿತಾ?
ಸರಿ ಆಯಿತು ಕಣೆ.
ಹೋಗಿರಿ, ನಾನು ತೊಗೊಂಡು ಬರ್ತೀನಿ.
ಅಲ್ಲಿ ಯಾರೋ ಕರಿತಾ ಇದ್ದಾರೆ, ಒಂದು ಚೂರು ಹೋಗ್ಬಾ ಅಮ್ಮ, ಆಮೇಲೆ ನಾನು ನಿನ್ನ ಕರಿತೀನಿ, ಕೊಡುವಂತೆ.
ಯಾರ್ರೀ ಬಂದವರಾ?
ಅಲ್ಲಿ ಯಾರೋ ದೋಬಿ ಹಾಕಿ ಬಂದ ನೋಡು, ಅರ್ಬಿ ಕೊಡಂತೆ. ಹೋಗು ನೀನು, ಸೀರೆ ಎಲ್ಲ ನೋಡಿ ಇಟ್ಟು ಬರೋಗಲ್ಲಿ.
ಹೌದಾ, ನೋಡಿ ಬರ್ತೀನಿ ರೀ.
ಸೊಸಿ, ನಿಮ್ಮ ಅತ್ತಿಗೆ ಹೇಳಬೇಡ, ನನಗೊಂದು 4 ಲಡ್ಡು ಕೊಡಿ, ಕಿಶೆದಾಗ ಇಟ್ಕೋತಾನೆ.
ಅಯ್ಯೋ ಮಾವ ಬೇಡ, ಅತ್ತೆ ಗೊತ್ತಾದರೆ ಬೈತಾರಲ್ವ. ಒಂದೇ ಒಂದು ತೊಗೊಳ್ಳಿ, ಮತ್ತು ಅಷ್ಟೊಂದು ತಿಂದು ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಬೈತಾರೆ.
ಇಲ್ಲ ಇಲ್ಲ, ಅವಳಿಗೇನು ಗೊತ್ತಾಗಲ್ಲ, ನೀನೊಂದು 4 ಕೊಡವ್ವ, ನಮ್ಮ ದೋಸ್ತರು ಕೊಡೋಕ್ಕಿವ, ನನಗಲ್ಲ.
ಸರಿ ಮಾವ, ತಿನ್ನಿ, ನೀವು ತಿಂದು ಖುಷಿಯಾಗಿದೆ ಅಷ್ಟೇ ಸಾಕು. ಒಂದು ನಾಲ್ಕಕ್ಕೆ ಒಂದು ಡಬ್ಬಿನ ತಂದು ಕೊಡ್ತೀನಿ, ಇಟ್ಕೊಳ್ಳುಂತ್ರೆ ಇರಿ. ತಗೊಳ್ಳಿ ಮಾವ, ಇವು ರವೆ ಲಾಡು ನಿನ್ನೆ ಕಟ್ಟಿದ್ದೀವಿ, ಕೊಬ್ಬರಿ ಹಾಕಿ ಕಟ್ಟಿದ್ದೀವಿ ತುಪ್ಪದಲ್ಲಿ, ಬಹಳ ಮಸ್ತಾಗಿದಾವೆ. ಇಷ್ಟೊಂದು ಕೊಟ್ಟಿದ್ದೀನಿ, ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ಕೊಡಿ ಮಾವ.
ಅಯ್ಯೋ ನನ್ನ ಸೊಸೆಯ, ನಾಲ್ಕ ನಾಲ್ಕು ಕೇಳಿನಿ, ಒಂದು ಡಬ್ರಿ ತುಂಬ ಕೊಡ್ತಾಯಿದ್ದಿ. ಸಾಕು ಸಾಕು, ಮಸ್ತಾತು, ಸಾಕು ತಗೋ. ಇವನ್ನ ಹೋಗಿ ಕಿಶೆದಾಗ ಇಟ್ಕೋತೀನಿ.
ಅಯ್ಯೋ ಮಾವ, ಕಿಶೆಯಲ್ಲಿ ಇಟ್ಕೋಬೇಡಿ. ನಿಂಗಮ್ಮ, ಒಂದು ಕವರ್ಗೆ ಹಾಕ್ಕೊಡಿ, ಅಲ್ಲಿ ಅವ್ರ ದೋಸ್ತ್ಗೆಲ್ಲ ಕೊಡಕ್ಕಂತ ಒಂದು ಕವರ್ಗೆ ಹಾಕ್ಕೊಡಿ. ಸರಿ ಅಮ್ಮೋರೆ.
ನಾನು ಅಲ್ಲಿ ಹೊರಗೆ ಕುಂತಿರ್ತಾನೆ, ಹಾಕಿ ಹಗುರ ತೊಗೊಂಬಂದಂಗೆ ಮಾಡಿ ನಿಮ್ಮ ಅತ್ತೆ ಕೈಯಾಗ ಒಂದು ಪ್ಲೇಟ್ನಾಗ ಒಂದೇ ಕೊಟ್ಟು ಕಳಿಸು.
ಆತು ಮಾವ, ಅಷ್ಟೇ ಮಾಡ್ತೀನಿ. ನಾನೇನು ಚಲೋ ಆಗಿದ್ದೀನಿ ಅಂದ್ಕೊಂಡಿದ್ದೀರಾ? ಇಲ್ಲ, ಯಾವತ್ತಿದ್ರೂ ಅವಳು ನಿನ್ನ ಮೊಮ್ಮಗಳು ನನಗೆ ವೈದ್ಯನೇ. ಆದರೆ ನನ್ನ ಮಗನ ನಾನು ಹೊಲಿಸ್ಕೋಬೇಕಲ್ಲ. ನನ್ನ ಮಗ ಆರಾಮಾಗ್ಬಿಟ್ಟ. ಅವನು ಈಗ ಹೆಂಡತಿ ಮಾತೆ ಕೇಳ್ತಾನೆ, ಹೆಂಡ್ತಿನೇ ಅಂತಾನೆ. ಅದಕ್ಕಾಗಿ ನಾನು ಅವ್ರ ಥರಾನೇ ಹೋಗಿ ಅವ್ರ ಜೊತೆನೇ ಅವರಂಗೆ ನಡ್ಕೊಂಡು ನನ್ನ ಮಗನ ಗೆದ್ದು ಅವಳನ್ನ ಹೊರಗೆ ಹಾಕ್ತೀನಿ. ಅವಳು ಹೊಟ್ಟೆಲಿ ಹುಟ್ಟೋ ಮಗು ಗಂಡು ಮಗು ಆದ್ರಷ್ಟೇ ಈ ಮನೇಲಿ ಇರೋದು. ಹೆಣ್ಣಾಯಿತು ಅವಳು ಆ ಮಗು ಹೊರಗಡೆ ಹೋಗಬೇಕು. ಅವಳಿಗೆ ನರ್ಕ ನರ್ಕ ತೋರಿಸ್ತೀನಿ ಹೆಣ್ಣಾದರೆ ನೋಡುವಂತೆ. ನಮ್ಮ ಮಾವನ ಕೊಡೋ ಉಂಡಿಲಿ ಸುಗರ್ನ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಫುಲ್ಲು ಸುಗರ್ ಬಂದು ನೆಗೆದು ಬಿದ್ದು ಹೋಗಲಿ. ನಮ್ಮ ಮಾವ ನಮ್ಮ ಅತ್ತೆ ನೆಗೆದು ಬಿದ್ದರೆ ನನಗೊಂದು ಲೈನ್ ಕ್ಲಿಯರ್ ಆಗುತ್ತೆ. ಒಬ್ಬೊಬ್ಬರನ್ನ ಮುಗಿಸ್ತಾ ಹೋಗ್ತೀನಿ. ಈ ಆಡಳಿತದಲ್ಲಿ ನಾನೇ ರಾಣಿ. <laughs> ನನ್ನನ್ನು ಯಾರೂ ಮೀರ್ಸೋಕ್ಕಾಗಲ್ಲ. ನನ್ನನ್ನು ಎಲ್ಲರೂ ಹೀಯಾಳಿಸ್ತಾ ಇದ್ರು, ಈಗ ಯಾರು ಹೀಯಾಳಿಸ್ತಾರೆ? ನಾನು ಅವರಂತೆ ಹೋದರೆ ಎಲ್ಲರೂ ನನ್ನವ್ರ ಹಾಗೆ ಇರ್ತಾರೆ. ನನ್ನ ಮಗಳನ್ನ ಕರೆಸ್ತಾ ಇರೋದು ಇಲ್ಲಿ ಚೆನ್ನಾಗಿರೋದಕ್ಕೆ. ಹಾಸ್ಟೆಲಲ್ಲಿ ತಿಂದು ಆಳು ಪಾಳು ಚೆನ್ನಾಗಿಲ್ಲ. ಅವಳಿಗೋಸ್ಕರನೇ ನಾನೆಲ್ಲ ಬೇರೆ ಸಪ್ರೇಟಾಗಿ ಮಾಡಿಟ್ಟಿದ್ದೀನಿ. ಇದೆಲ್ಲ ಉಪ್ಪು ಖಾರ ಇದರಲ್ಲೆಲ್ಲ ಹೈಜಿನಿಕ್ ಇಂಜೆಕ್ಷನ್ಸನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಸೊ ಇವು ನಿಂಗಮ್ಮನಿಗೆ ಗೊತ್ತಿಲ್ಲ ಅಷ್ಟೇ. ನಿಮಗೆ ಸ್ಲೋ ಪಾಯ್ಸನ್ ಸ್ವಲ್ಪ ಸ್ವಲ್ಪನೇ ಸ್ಲೋ ಪಾಯ್ಸನ್ ಹಾಕೊಂತ ಹಾಕೊಂತ ನೀವೆಲ್ಲರೂ ಗೊಟ್ಟಕ್ಕೆ ತನ್ನಬೇಕು. ಆದರೆ ಈ ತಿಂಡಿನ ನನ್ನ ಗಂಡ ತಿಂದ್ಬಿಡ್ತಾನಲ್ಲ, ಏನು ಮಾಡಬೇಕು? ಅವ್ರು ಕೊಡೋ ಊಟದಲ್ಲಿ ಅಷ್ಟೇ ಹಾಕ್ತೀನಿ, ನನ್ನ ಗಂಡನಿಗೆ ಹಾಕಲ್ಲ. ಅಮ್ಮೋರು ಏನೋ ಪ್ಲ್ಯಾನ್ ಮಾಡ್ತಾಯಿದ್ದಾರೆ, ಇದನ್ನು ನಾನು ತಿಳ್ಕೊಬೇಕು. ಇಲ್ಲಾಂದರೆ ಇದು ರಾಧಮ್ಮವ್ರಿಗೆ ಅಪಾಯ. ನಿಂಗಮ್ಮ, ಈ ಲಾಡುನೆಲ್ಲ ಒಂದು ಕವರ್ಗೆ ಹಾಕಿ ಮಾವನಿಗೆ ಹೋಗಿ ಕೊಟ್ಟು ಬಾ. ಸರಿ ಅಮ್ಮೋರೆ, ಆಯಿತು, ಕೊಟ್ಟು ಬರ್ತೀನಿ.
ರೀ, ಫೋನ್ ಮಾಡಿದ್ರ ಅವ್ರಿಗೆ?
ಹ್ಞೂ ಕಣೆ, ಫೋನ್ ಮಾಡಿದ್ದೀನಿ, ಬರ್ತಿದ್ದಾನಂತೆ, ಇಲ್ಲೇ ಆನ್ the way ಇದ್ದಾನೆ. ನಿಮ್ಮ ತಂಗಿಗೆ ಬರೋಕೆ ಹೇಳಿದೀಯ ತಾನೇ?
ರೀ, ಅವ್ರು ಬಂದಮೇಲೆ ಬರ್ತಾಳೆ. ಇವ್ರಿಗೆ ಮನೆಗೆ ಬಾ ಅಂದೆ, ಬರ್ತಾ ಇಲ್ಲ. ನಾವೇ ಕರ್ಕೊಂಡು ಹೋಗೋಣ ಮನೆಗೆ. ಹೊಟ್ಟೆನೂ ಹಸ್ದುಬಿಟ್ಟಿದೆ ನಂದು.
ಹೌದಾ? ಹಾಗಾದರೆ ನೀನು ನಡಿ, ಏನಾದರೂ ತಿಂದು ಬರುವಂತೆ. ಒಂದೇ ಹೊಟ್ಟೆ ಅಲ್ಲ, ಹೊಟ್ಟೆಲಿ ಪಾಪು ಬೇರೆ ಇದೆ. ಚೂರು ಹಾಲು ಕುಡಿದು ಬರಬೇಕಲ್ಲ ನೀನು.
ಇಲ್ಲ ರೀ, ಹಣ್ಣು ತಿಂದು ಬಂದೆ. ನಿಮ್ಮ ಮುಂದೆ ಸುಮ್ಮನೆ ಅಂದೆ. ಅಮ್ಮ ಹಣ್ಣು ಹೆಚ್ಚಿಕೊಟ್ಟಿದ್ರು, ಹೊರಗಡೆ ಹೋಗ್ತಾ ಇದೆಯಾ ಹೋಗು ಅಂತ. ನೀನು ಇವ್ರನ್ನ ಕರ್ಕೊಂಬರ್ತಾ ಇದ್ದಲ್ಲ, ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಬಂದೆ.
ಓ, ಇಲ್ಲೇ ಇದ್ದಾರೆ. ಹ್ಞೂ, ದೀಪಕ್ಕು ಮತ್ತು ರಾಧಾ ಅವರು. ಹಾಯ್ ಕಣೋ. ಓ ಹಾಯ್, ಬಾರೋ. ಹಾಯ್ ಅದಕ್ಕೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ?
ಏನು ಕಣೋ, ಮತ್ತೆ ಯೂನಿಫಾರ್ಮಲ್ಲೇ ಬಂದುಬಿಟ್ಟಿದ್ಯಾ? ಹೌದು ಕಣೋ, ಆ ಹುಡುಗಿ ಮನೆಗೆ ಫೋನ್ ಹಚ್ಚಿದ್ದೆ, ಅದು ಅವ್ರ ಅಕ್ಕ ಬಂದಿದ್ದಾರಂತೆ, ಅವರು ನಿಮ್ಮ ಡ್ಯೂಟಿ ಯೂನಿಫಾರ್ಮಲ್ಲೇ ಬನ್ನಿ ಅಂತ ಅಂದರು. ಸೊ ಅದಕ್ಕೆ ನಾನು ಹಾಕೊಂಬಂದೆ ಕಣೋ ಪೊಲೀಸ್ ಬಟ್ಟೆನ. ತುಂಬ ಚೆನ್ನಾಗಿ ಕಾಣ್ತಾ ಇದೀಯ ಮಗನೇ, ಬಾ ಬಾ, ನಿನ್ನನ್ನು ಯಾವ ಹುಡುಗಿ ಒಪ್ಕೊಳ್ಳಲ್ಲ, ನಡಿ ಹೋಗೋಣ. ಮಳೆ ಬೇರೆ ಜೋರಿದೆ ಕಣೋ ಆ ಕಡೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ UK Kannada cartoon channel. So ಇವತ್ತು ನಮ್ಮ ಎಪಿಸೋಡ್ ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸ್ಬೇಕು. ಎಷ್ಟೊಂದು ಮಳೆ ಆಗ್ತಾ ಇದೆ ಗೊತ್ತಾ? ನಾನು ಎಷ್ಟೊಂದು ರೂಮ್ ಬಾಗ್ಲು ಹಾಕೊಂಡು ಕಿಟಕಿಗಳೆಲ್ಲ ಮುಚ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಮಳೆ ದಪ್ಪ ದಪ್ಪ ಅಂತ ಬೀಳ್ತಾ ಇದೆ. ನಮ್ಮದು ಸೀಟ್ ಮನೆ ಇದೆ, ಸೊ ಅದರಿಂದ ತಗಡ ಮೇಲೆ ನೀರು ಬೀಳೋದು ದಪ್ಪ ದಪ್ಪ ಅಂತ ಸೌಂಡ್ ಕೇಳಿಸುತ್ತೆ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೂ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನನಗೆ ವಿಡಿಯೋಲಿ ಮೆಸೇಜು ಆಮೇಲೆ ಹೀಗೆ ಏನಾದರೂ ಕೇಳಿದ್ರೆ ಸಾಕು, ತುಂಬ ಖುಷಿ ಆಗುತ್ತೆ. ಸೊ ಅವ್ರಿಗೆ ನಾನು ರಿಪ್ಲೈ ಕೊಡಬೇಕು ಅನಿಸುತ್ತೆ. ಸೊ ಎಲ್ಲರೂ ನನಗೆ ಏನಾದರೂ ಹೇಳಬೇಕು ಅಂದ್ಕೊಂಡ್ರೆ ನೀವು ಕಮೆಂಟ್ ಒಳಗೆ ತಿಳಿಸಿ. ನೋಡಿ, ನಾನು ಮಾತಾಡ್ತಾ ಇದ್ದೀನಿ. ಎಷ್ಟೊಂದು ಜೋರು ಮಳೆ ಬರ್ತಾ ಇದೆ ಅಂದರೆ ಫುಲ್ಲು ಮಳೆ ಇದೆ, ಎಲ್ಲ ಕಡೆನೂ ಮಳೆ ಇದೆ. ಈಗ ನಮ್ಮ ಮನೇಲಿ ಒಳಗಡೆ ಕುತ್ಕೊಂಡು ಮಾತಾಡಬೇಕು ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು, ನನ್ನ ಮನೆ ತುಂಬ ಮಕ್ಕಳಿದ್ದಾವೆ. ಸೊ ನಮ್ಮ ಅಂತಲ್ಲ, ಎಲ್ಲರೂ ತುಂಬ ಜನ, ನಾನು ಮೂರು ಮಕ್ಕಳು, ಹಾಗೆ ನಮ್ಮ ಬ್ರದರ್ಸ್, ಹಾಗೆ ಎಲ್ಲರೂ ಮಕ್ಕಳು ಗಲಾಟೆ ಮಾಡ್ತಾರಂತ ನಾನು ಮೇಲ್ ರೂಮಲ್ಲಿ ಬಂದಿದ್ದೀನಿ. ಮೇಲ್ ರೂಮಲ್ಲಿ ಸೀಟ್ ಇದೆ. ಸೊ ಅಲ್ಲಿ ಮಳೆ ಜೋರು ಬರ್ತಾ ಐತೆ. ಹಾಗಾಗಿ ನಾನು ಹಾಗೆ ವಿಡಿಯೋನ ಬಿಡೋಕ್ಕಾಗಲ್ವಲ್ಲ, ಮಾಡ್ತಾ ಇದ್ದೀನಿ. ಸೊ ಏನು ಅನ್ಕೋಬೇಡಿ, ವಾಯ್ಸ್ ಒಳಗೆ ಸ್ವಲ್ಪ ಸೌಂಡು ಕೊರ ಕೊರ ಅಂತ ಬರುತ್ತೆ. ಸೊ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರಾಧನ ಜೋಡಿ ಒಂದಾಗಿದೆ, ಹಾಗೆ ಇನ್ನು ಗೌರಿ ಜೋಡಿಗೂ ಒಂದು ಮಾಡೋಣಲ್ವಾ? ಒಂದು ಮಾಡಿ ಈ ಕತೆಗೆ ಒಂದು ಟ್ವಿಸ್ಟ್ನ ಕೊಡ್ತಾ ಹೋಗ್ತೀನಿ. ಸೊ ನೀವು ನೋಡ್ತಾ ಹೋಗಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಒಂದು ಹೆಲ್ಪ್ ಆಗುತ್ತೆ.
ಬಾರೋ ಮಗ, ಮನೆಗೆ ಹೋಗೋಣವಾ, ಕರ್ಕೊಂಡು ಹೋಗ್ತೀನಿ. ಹಾಂ ಹಾಂ ಸರಿ ನಡಿ, ಹೋಗೋಣವಾ?
ಹಾಂ, ನಡೀರಿ ಹೋಗೋಣ್ರಿ ಬೇಗ. ಇಲ್ಲೇ ನಿಂತ್ಕೊಂಡ್ರೆ ಮಳೆ ಬರ್ತಾ ಇದೆ ಜೋರು. ರೀ, ಮಳೆ ಬಂತು ರೀ, ಮಳೆ ಫುಲ್ಲು ತೋರ್ಸ್ಕೋತೀವಿ ಈಗ ನಾವು, ಬೇಗ ಹೋಗೋಣ.
ಹೌದು ಕಣೋ, ಮಳೆ ಬಂತು, ಬಾ. ಅಲ್ಲಿ ಪಕ್ಕದಲ್ಲಿ ಕಾರ್ ಇದೆ, ನಾನು ಕರ್ಕೊಂಡು ಹೋಗ್ತೀನಿ, ಬೇಗ ಅದಕ್ಕೇನ ಕರ್ಕೊಂಡು ಬಂದ್ಬಿಡು.
ಹಾಂ, ಎಷ್ಟೊಂದು ಮಳೆ ಬರ್ತಾ ಇದೆ, ಇದು ಏನು ಈ ರೀತಿ ಮಳೆ, ಗುಡುಗು ಸಿಡ್ಲು.
ಸರಿ ಸರಿ ರಾಧಾವ್ರೆ, ನಡೀರಿ, ಮನೆಗೆ ಹೋಗೋಣ, ಬೇಗ ಮಳೆ ಬರ್ತಾ ಇದೆ. ಏನು ಮನೆನಾ? ಎಲ್ಲಿ ಮನೆ? ಅದೇ ಕಣೋ, ನೀನು ಕರ್ಕೊಂಡು ಹೋಗ್ತೀನಿ ಅಂದ ಅಲ್ಲ, ಅದೇ ಮನೆ. ಬೇಗ ನಡಿ, ಮೊದಲೇ ರಾಧಾ ಪ್ರೆಗ್ನೆಂಟ್ ಬೇರೆ, ಅವ್ರಿಗೆ ಮತ್ತೆ ಶೀತ ಬಂದ್ಬಿಡುತ್ತೆ. ಸರಿ ಸರಿ ಬಾ ಹೋಗೋಣ, ಬನ್ರಿ ಬೇಗ ಹೋಗೋಣ, ಮಳೆ ಬರ್ತಾ ಇದೆ.
ನಡೀರಿ ಹೋಗೋಣ. ಅಯ್ಯೋ ಮಗಳೇ, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀಯಾ, ನನ್ನ ಕಣ್ಣೇ ಬೀಳುತ್ತಲ್ಲೇ ನಿಂಗೆ. ಅಮ್ಮ, ಅದು ಏನಂತ ಅವಳ್ದ ಇತ್ತೀಚೆಗೆ ಯಾಕೋ ನಂದು ಕಿವಿ ಕೇಳೋದು ಕಮ್ಮಿನ ಆಗಾಕತ್ತೈತಿವ. ಏನಂತಕಿದು ಹಿಂಗ್ಯಾಕೆ ರೆಡಿ ಹಾಕೊಂಡು ನಿಂತಾಳಿಕಿ? ಇಷ್ಟು ಚಂದ ಸೀರೆ ಉಟ್ಕೊಂಡ, ಎಲ್ಲಿದೆ ಸೀರೆ? ಈ ಸೀರೆ ನಂದರಿ, ನಾನು ಮೊನ್ನೆ ಪ್ರವಾಸಕ್ಕೆ ಹೋಗ್ಬೇಕಂತ ತೊಗೊಂಡಿದ್ನೆ. ಅದ ನಾ ಈ ಸೀರೆ ನಮ್ಮ ಅಣ್ಣ ಕೊಡ್ಸಿದ್ ನನಗೆ. ಆದ್ರೂ ನನ್ನ ಮೊಮ್ಮಗಳು ಭಾಳ ಚಂದ ಕಾಣಕತ್ತದ, ದಂತದ ಗೊಂಬಿ ಕಂಡಂಗೆ ಕಾಣಕತ್ತಾಳೆವ.
ನನ್ನ ಮಗಳಿಗೆ ನಂದೇ ದೃಷ್ಟಿ ಬೀಳ್ತತಿ. ಇನ್ನು ಮದುವೆ ಆಗಕ್ಕೆ ಸೀರೆ ಉಟ್ಕೊಳ್ಳೋ ರೂಢ ಮಾಡತ್ತಾಳ ಏನೋ.
ಅದು ಅಪ್ಪ, ಅದು ಅವರು ಬರ್ತೀನಿ ಅಂತ ಫೋನ್ ಹಚ್ಚಿದ್ರೆ, ಅದ ಅಕ್ಕ ಬಾವ ಅವ್ರನ್ನ ನೋಡ್ಬೇಕಂತ, ಅದಕ್ಕೆ ಅಕ್ಕ ಫೋನ್ ಮಾಡಿ ಅವ್ರನ್ನ ಬರಕ್ಕೆ ಹೇಳಿದಾಳ.
ಹೌದಾ, ಅಳಿಯಂದ್ರು ಬರ್ತಾ ಇದ್ದಾರ? ಹಂಗಾರೆ ಒಬ್ಬರ ಬರತ್ತಾರ ಅಥವಾ ಅವ್ರ ಅಜ್ಜ ಅಜ್ಜಿನೂ ಕರ್ಕೊಂಬರಕತ್ತಾರ?
ಇಲ್ಲಪ್ಪ, ಅವರು ಒಬ್ಬರೇ ಬರಾಕತ್ತಾರು. ಅಂದ್ರೆ ಅಜ್ಜ ಅಜ್ಜಿ ಬರಲ್ಲ, ಅಕ್ಕ ಅವ್ರನ್ನೇ ನೋಡ್ಬೇಕಂದ್ರು. ಅದು ಡ್ಯೂಟಿಲಿದಾರ, ಅವ್ರನ್ನ ಹಾಗೆ ಅದೇ ಡ್ರೆಸ್ ಮೇಲೆ ಬರಕ್ಕೆ ಹೇಳಿದಾಳ ಅಕ್ಕ. ಹೌದು, ನನ್ನ ಮೊಮ್ಮಗಳು ಬರಕ್ಕೆ ಕೇಳಲ್ಲ. ಆತ್ ಬಿಡಂಗಾರ, ಇಬ್ರು ಅಳ್ಯಾರನ್ನ ಕುಂದ್ರಿಸಿ ಅಲ್ಲಲ್ಲ ಅವತ್ತನದು ಊಟನ ಮಾಡೋಣ ಇವತ್ತು. ಭರ್ಜರಿ ಹಬ್ಬನ ಇವತ್ತು ಮನ್ಯಾಗ ಹಂಗಾರ. ಇಬ್ರು ಅಳ್ಯಾರನ್ನ ಕುಂಡ್ರಿಸಿ, ಮನ್ಯಾಗ ಗಂಡು ಮಕ್ಳಿಲ್ಲ, ಇಬ್ರು ಹೆಣ್ಮಕ್ಳು ಅಷ್ಟೇ ಇದ್ರು. ಗಂಡು ಮಕ್ಳ ಕಷ್ಟನೂ ನೀಗಿಸ್ಬಿಟ್ರು ಅವ್ರು. ಅವ್ರನ್ನಿಬ್ಬರನ್ನು ಕುಂದ್ರಿಸಿ ಊಟ ಮಾಡಿಸಿ ಮಾತಾಡೋಕಂತ ಕುಂತ್ರೆ ನಮಗೂ ಎಷ್ಟು ಚಂದ ಅನಿಸ್ತತಲ್ಲ.
ಏ ದೀಪಕ್, ನೀ ಇಲ್ಲೇ ನಿಂತ್ಕೋ, ಎಲ್ಲಾರು ಹೋದ್ರೆ ಏನಂತಾರೆ ನೋರ. ನಾನು ಅವ್ರಿಗೆ ಹೇಳಿ ಬಂದಿರ್ಕೊನೋ ನೀವೆಲ್ಲ ಬರ್ತೀರಂತ. ನಾನು ಒಬ್ಬನೇ ಬರ್ತೀನಿ ಅಂದೀನಿ, ನೀವು ಇಲ್ಲೇ ನಿಂತ್ಕೊಂಡಿರಿ, ನಾನು ಹೋಗಿ ಅಲ್ಲಿ ಕರಿತಾ ನಿಮ್ಮನ್ನು. ಏ ಬರಲೇ ಬಾ, ಇಷ್ಟೊಂದು ಭಯ ಪಡಕತ್ತ ಹೆಂಗೆ? ಬಾ ನಿಂತ್ಕೊಳ್ಳು ನಿಂತ್ಕೊಳ್ಳು. ಛೇ, ಇವನ್ನ ಒಳಗೆ ಹೋಗ್ಬಿಟ್ನಲ್ಲಪ್ಪ, ನನಗೆ ಭಯ ಆಗ್ತೈತಿ. ಯಾಕೋ ಏನೋ ಹುಡುಗಿ ಮನೆ ಒಳಗೆ ಹೋಗಕ್ಕ ನನಗೆ ಭಯ ಆಗತೈತಿ. ವಾವ್, ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟವಳು ನನ್ನ ನಾದ್ನಿ.
ನಾನೇ ರೀ ನನ್ನ ತಂಗಿನ ರೆಡಿ ಮಾಡಿದ್ದು.
ಅತ್ತೆ ಮಾವ ನಮಸ್ಕಾರ ರೀ, ಹೇಗಿದ್ದೀರಿ? ಅದು ಮಾವ ಇವರು, ಅದು ನಾನು ಒಬ್ಬನೇ ಬರ್ತೀನಿ ಅಂತ ಹೇಳಿದ್ದೆ. ಅದು ಇವನು ನನ್ನ ಫ್ರೆಂಡ್ ದೀಪಕ್ ಅಂತೇಳಿ, ಅವರು ನಮ್ಮ ಅತ್ತಿಗೆ ನನ್ನ ಫ್ರೆಂಡ್ ಮಿಸ್ಸಸ್ಸು ರಾಧಾ ಅಂತೇಳಿ.
ಹೌದ್ರಿ ಅಳಿ ಅಂದ್ರೆ, ಹಾಂ ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿರಿ. ಹಾಂ ಆಯ್ತು ಆಯ್ತು, ನಮಸ್ಕಾರ ರೀ ಮಗಳ ರಾಧಾ. ಹಂಗೆ ದೀಪಕ್ ಅವ್ರೆ ನಮಸ್ಕಾರ ರೀ.
ನಮಸ್ಕಾರ ಅಂಕಲ್.
ಏನು ಹುಚ್ಚಾಟ ಮಗಳ ನಿಂದ? ಅಲ್ಲ ಪಾಪ ಅವ್ರಿಗೆ ಯಾಕೆ ಈ ರೀತಿ ಹೇಳಿದಿ?
ವಾವ್ ಗೌರಿ ಅವರೇ, ಸೂಪರಾಗಿ ರೆಡಿ ಆಗಿದ್ದೀರಾ, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ ಈ ಸೀರೆ ನಿಮಗೆ.
Thank you ರೀ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ನಾನು. ನಿಮಗೋಸ್ಕರನೇ ಇದೇ ರೀತಿ ರೆಡಿ ಆದೆ. ಅದು ನಮ್ಮ ಅಕ್ಕನೇ ರೆಡಿ ಮಾಡಿದ್ದು ರೀ.
ಹೌದಾ, ಎಲ್ಲಿ ನಿಮ್ಮ ಅಕ್ಕ ಮತ್ತು ನಿಮ್ಮ ಭಾವ?
ಇವರೇ ಕಣ್ರಿ ನಮ್ಮ ಅಕ್ಕ ರಾಧಾ, ಅಲ್ಲಿ ನಿಮ್ಮ ಹಿಂದ್ಗಡೆ ನಿಂತಿದ್ದಾರಲ್ಲ ಅವರೇ ನಮ್ಮ ಭಾವ.
ಏನು, ಇವನು ನಿಮ್ಮ ಭಾವನಾ?
ಇವನು ಅಂತ ಇದ್ದೀರಲ್ರಿ, ಅವರೇ ನಮ್ಮ ಭಾವ.
ಏ ಮಗನೇ, ಇಲ್ಲೇ ಇದ್ಕೊಂಡು ನನಗೆ ಚಳ್ಳೆ ಹನಸು ತಿನ್ನಿಸ್ತಾ ಇದೀಯಾ? ಹಾಂ, ಈ ಫ್ಯಾಮ್ಲಿಲೇ ಅಲ್ವಾ ನೀನು ರಾಧಾ ಅವರು? ಇವ್ರು ಹಾಗಾದರೆ ಗೌರಿ ಗೌರಿ ಅಕ್ಕನಾ? ಅಯ್ಯೋ ದೇವ್ರೇ, ಇಷ್ಟೊತ್ತಾದರೂ ನನಗೆ ವಿಷಯ ಬಾಯ್ಬಿಟ್ಟಿಲ್ಲ ನೀವಿಬ್ಬರು. ಎಷ್ಟೊಂದು ಮೋಸ ಮಾಡಿಬಿಟ್ರಿ ನನಗೆ. ನಿನ್ನ <laughs> ಸಿಟ್ಟು ಮಾಡ್ಕೋಬೇಡ ಕಣ ದೋಸ್ತ್, ನಾನು ಹಾಗೆ ನಿನಗೆ ಶಮತ್ ಕೊಡೋಣ ಅಂತ ನೀನು ಮಾತ್ರ ನನಗೆ ಮುಚ್ಚಿಟ್ಬಿಟ್ಟಿದ್ಯಾ. ನಮ್ಮ ಮನೆಗೆ ಬಂದು ನಮ್ಮ ಹುಡುಗಿನೇ ಲವ್ ಮಾಡಿ ಮದುವೆ ಆಗ್ತಾ ಇದೆಯಾ, ಆದರೆ ಒಂದು ಮಾತು ಕೂಡ ನನಗೆ ಹೇಳಿಲ್ಲ. ಹಾಂ, ಅದಕ್ಕೆ ನಾನು ಚೂರು ಚಮಕ್ ಕೊಟ್ಟೆ ಕಣೋ. ಏನು ನನ್ನಲ್ಲಿ ನಿನ್ನಲ್ಲಿ ಏನು ಡಿಫ್ರೆನ್ಸ್ ಕಾಣ್ತಾ ಹೇಳು? ಹಾಂ, ಹೇಗಿದ್ದಾಳು ನಮ್ಮ ಹುಡುಗಿ?
ಅವ್ರನ್ನ ನೋಡೇ ನಾನು ಅವತ್ತೇ ಕಳೆದೋದೆ ಕಣೋ. ಆವಾಗಲೇ ನಾನು ಅವಳಿಗೆ ಮನಸ್ಸು ಕೊಟ್ಬಿಟ್ಟಿದ್ದೀನಿ. ಅವರಂದರೆ ನಂಗೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೌರಿ ಅವರೇ.
ಪ್ರೀತಿ ಪ್ರೀತಿಯಲ್ಲಿ ಚಂದಿರ ತಂದಂತೆ ನಿನ್ನ ಬೆಳ್ಳಿ ಗೊಂಬೆ ನಗುತ್ತಾಳೆ, ಸಾವಿರ ಇವಳ ಪ್ರೀತಿಯಲ್ಲಿ. ಲಾ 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 ಲಾ. ಸಾಕು, ಕಣ್ಣಲ್ಲೇ ಕಣ್ಣಿಟ್ಟು ನೋಡಿರೋದು. ಬನ್ನಿ ಎಲ್ಲರೂ ಊಟ ಮಾಡೋಣ.
ಅಯ್ಯೋ, ನಂಗೆ ಊಟ ಬೇಡ ಅದಕ್ಕೆ, ನಾನು ಸ್ವಲ್ಪ ಅರ್ಜೆಂಟು ಡ್ಯೂಟಿ ಮೇಲೆ ಇದ್ದೆ. ನೀವು ನೋಡೋಕ್ಕೆ ಅಂತ ಅಂದ್ರಿ, ನಾನು ಹಾಗೆ ಬಂದುಬಿಟ್ಟೆ. ನೀವು ಅಂದಿದ್ರೆ ನಾನು ಬರ್ತಾನೇ ಇರಲಿಲ್ಲ. ನೀವು ನನ್ನ ಅಲ್ಲೇ ನೋಡಿದ್ದೀರಲ್ಲ. ಸೊ ಮಳೆ ಬೇರೆ ಬರ್ತಾ ಇದೆ, ನಾನು ಡ್ಯೂಟಿಗೆ ಜಾಯ್ನ್ ಆಗಬೇಕು. ನಾನು ಊಟ ಮಾಡ್ಕೊಂಡೇ ಬಂದಿದ್ದೀನಿ ಮನೆಯಿಂದ. ಗೌರಿನ ನೋಡಿ ಹೋದ್ರಾಯ್ತು ಅಂತ ಬಂದೆ. ಹಾಗೆ ಅತ್ತೆ ಮಾವನ ಆಶೀರ್ವಾದ ತೊಗೊಂಡು ಡ್ಯೂಟಿಗೆ ಹೋಗ್ತೀನಿ. ಅತ್ತೆ ಮಾವ, ನಾನು ಹೋಗಿ ಬರ್ತೀನಿ.
ಅಳೆಯಂದ್ರೆ ಇಲ್ಲಿ ತನ ಬಂದಿದ್ದೀರಾ, ಹಬ್ಬದ ಅಡುಗೆನೇ ಮಾಡಿದ್ದೀನಿ. ನನ್ನ ಮಗಳು ಭಾಳ ದಿವ್ಸಕ್ಕೆ ಬಂದಿದ್ಲು, ಅವಳಿಗೋಸ್ಕರ ನಾನು ಸಿಹಿ ತಿಂಡಿನೆಲ್ಲ ಮಾಡಿದ್ದೀನಿ. ಅಂಥದ್ರಲ್ಲಿ ಖುಷಿ ವಿಷಯನ ಕೊಟ್ಬಿಟ್ಟಿದ್ದಾಳಲ್ಲ, ಅದಕ್ಕೆ ಎಲ್ಲ ಹಬ್ಬದ ಅಡುಗೆ ಮಾಡಿದ್ದೀನಿ. ನೀವು ಊಟ ಮಾಡ್ಕೊಂಡೇ ಹೋಗಿ. ಗೌರಿ ನೀವು ಬರ್ತಾ ಇದ್ದೀರಾ ಅಂತ ಹೇಳಿದ್ಲು, ನಾನು ಜಾಸ್ತಿನೇ ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡೇ ಹೋಗಬೇಕು ನೀವು. ಹೌದು ಮೊಮ್ಮಗನೇ, ಊಟ ಮಾಡ್ಕೊಂಡೇ ಹೋಗು.
ಹೌದಪ್ಪ ಭರತ್, ಊಟ ಮಾಡ್ಕೊಂಡೇ ಹೋಗು. ಸರಿ, ಹಾಗಾದರೆ ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂದರೆ ನಾನು ಊಟ ಮಾಡ್ಕೊಂಡೇ ಹೋಗ್ತೀನಿ. ನಾನು ಸ್ವಲ್ಪ ಇಲ್ಲೇ ದೀಪಕ್ ಜೊತೆ ಮಾತಾಡ್ತಾ ಇರ್ತೀನಿ. ನೀವು ಬೇಗ ಬೇಗ ಊಟಕ್ಕೆ ರೆಡಿ ಮಾಡಿದ್ರೆ ಊಟ ಮಾಡ್ಕೊಂಡು ನಾನು ಕೆಲಸಕ್ಕೆ ಹೋಗ್ತೀನಿ.
ಬರ ಸಸಿ, ಪಡ ಪಡ ರೆಡಿ ಮಾಡೋಣ ಮನು.
ನೀವು ಊಟ ಅವ್ರು ರೆಡಿ ಮಾಡ್ತಾನೆ, ನಾನು ಇಲ್ಲ ಸ್ವಲ್ಪ ಹೊರಗೆ ಕೆಲಸ ಆಯಿತು, ಹೋಗಿ ಬರ್ತೇನೆ. ಸರಿ ಮಾವ. ಏನು ಹಾಂ, ನನಗೆ ಚೊಳ್ಳೆ ಅಂತ ತಿನ್ನಿಸ್ಬಿಟ್ಟಿಲ್ಲ ನೀನು, ಇನ್ಸ್ಪೆಕ್ಟರ್ಗೆ ಚೊಳ್ಳೆ ಅಂತ ತಿನ್ನಿಸೋಷ್ಟು ಬಡಿ ಮಗನ ನೀನು? ಏಯ್, ನೀನು ಇನ್ಸ್ಪೆಕ್ಟರ್ ಆದರೆ ನಾನು ಇನ್ಸ್ಪೆಕ್ಟರ್ ಫ್ರೆಂಡು ಕಣೋ. ನಿನ್ಕಿಂತ ಒಂದು ಕೈ ಮೇಲು ನಾನು. ನಾನು ಯಾರು ಅಂದ್ಕೊಂಡಿದ್ಯಾ? ದೊಡ್ಡ ಬಿಸ್ನೆಸ್ ಮ್ಯಾನ್ ದೀಪಕ್ ಗೊತ್ತಾ? ಹೌದಪ್ಪ ಸರ್, ದೊಡ್ಡ ಬಿಸ್ನೆಸ್ ಮ್ಯಾನೇ. ಹಾಗಾದರೆ ನಾವಿಬ್ಬರು ಒಂದೇ ಮನೆಯವರು ಆದಲ್ವ ಕಣೋ? ಫ್ರೆಂಡ್ಸ್ ಆಗಿದ್ದವರು ಒಂದೇ, ಹಾಂ, ಮನೆ ಫ್ಯಾಮ್ಲೀಲಿ ಹುಡುಗಿರನ್ನ ಮದುವೆ ಆಗ್ಬಿಟ್ಟು ಒಂದೇ ಮನೆಯವ್ರು ಆಗ್ಬಿಟ್ವಿ.
ಮದುವೆ ಆಗ್ಬಿಟ್ವಿ ಅಲ್ವಾ, ಮದುವೆ ಆಗಬೇಕು ನೀವು. ನಮ್ದು ಆಗಿದೆ, ನಿಮ್ದು ಇನ್ಮೇಲೆ ಆಗಬೇಕು.
ನನಗೆ ಗೌರಿ ಅವ್ರನ್ನ ನೋಡ್ತಾ ಇದ್ರೆ ಇವಾಗಲೇ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ ಅನಿಸ್ತಾ ಇದೆ.
ಸಾಕು ಸಾಕು, ನನ್ನ ತಂಗಿ ನೋಡ್ತಾ ನೋಡ್ತಾ ಹಾಗೆ ತಿಂದ್ಬಿಟ್ಟಿದ್ದೀರಾ. ನೀವಿಬ್ರು ಮಾತಾಡ್ಕೊಳ್ಳಿ, ನಾವು ಹೊರಗಡೆ ಇರ್ತೀವಿ. ರೀ ಬರ್ರಿ, ಅಲ್ಲೇ ನಿಂದಿರ್ತೀರಲ್ಲ, ಅವರಿಬ್ರು ಮಾತಾಡ್ಕೊಳ್ಳಿ.
ನೋಡು, ನನ್ನ ಹೆಂಡತಿ ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾಳೆ. ಆವಾಗ ನನ್ನ ಲವ್ಗೆ ಯಾರೂ ಸಪೋರ್ಟ್ ಇರಲಿಲ್ಲ, ನಿನ್ನ ಲವ್ಗೆಲ್ಲ ಸಪೋರ್ಟ್ ಇದೆ. Enjoy enjoy. Gauri so beautiful, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ? ನೀನು ನೋಡ್ತಾ ಇದ್ದರೆ ಎಷ್ಟೊಂದು ಕ್ಯೂಟ್ ಆಗಿದೆಯಾ. ಈ ಸೀರೆ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಗೌರಿ.
ಹೌದು ರೀ, ನಾನು ನಿಮಗೋಸ್ಕರನೇ ರೆಡಿ ಆಗಿರೋದು. ಚೆನ್ನಾಗಿ ಕಾಣ್ತಾ ಇದ್ದೀನಾ?
ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಕಣ್ರಿ. ಮದುವೆ ಗಿದ್ವೆ ಆಗಿದ್ರೆ ಹಿಂಗೆ ಎತ್ಕೊಂಡು ಓಡೋಗ್ಬಿಡ್ತಾ ಇದ್ದೆ ನಾನು.
ಹೌದಾ? ಹಾಗಾದರೆ ಬೇಗ ಮದುವೆ ಆಗಿ, ನಾನು ನಿಮ್ಮ ಜೊತೆ ಬರಕ್ಕೆ ರೆಡಿ.
ಹೌದಲ್ವಾ? ನಾನು ಅಜ್ಜಿಗೆ ಹೇಳಿ ಬೇಗ ಮುಹೂರ್ತ ಫಿಕ್ಸ್ ಮಾಡಿಸ್ತೀನಿ. ಸರಿ, ನಾನು ಊಟ ಮಾಡಿಕೊಂಡು ಹಾಗೆ ಹೊರಡ್ತೀನಿ. ಹೇಗೋ ನನ್ನ ಫ್ರೆಂಡು ನಿಮ್ಮನೆ ಅಳಿಯ ಅಂತ ಗೊತ್ತಾಯ್ತಲ್ಲ, ನಂಗೆ ತುಂಬ ಖುಷಿ ಆಯಿತು. ನಾನು ಅವನು ಫುಲ್ಲು ಫ್ರೆಂಡು ಕಣೆ. ನಿನಗೂ ಗೊತ್ತಿದೆಯೋ ಇಲ್ಲೋ, ಅಷ್ಟೊಂದು ನಾವು ಚಿಕ್ಕ ವಯಸ್ಸಿನಿಂದನೂ ಕ್ಲೋಸ್ ಫ್ರೆಂಡ್ಸು. ದೊಡ್ಡವರಾದ್ಮೇಲೂ ಹಾಗೇ ಇದ್ದೀವಿ. ಅಣ್ಣ ತಮ್ಮಕ್ಕಿಂತನೂ ಹೆಚ್ಚು ನಾವು.
ಅವನು ನಿಮಗೆ ಹೇಳ್ಕೊಂಡಿದ್ದಾನೆ ಇಲ್ಲೋ, ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಸೊ ನಿಮ್ಮ ಅಕ್ಕ ಇದೆಲ್ಲ ತುಂಬ ಒಳ್ಳೆಯವರು. ಅವರು ಅವನಿಗೆ ಹುಷಾರಿಲ್ಲದಿದ್ದಾಗ ಎಷ್ಟೊಂದು ಕಷ್ಟಪಟ್ಟರು ಗೊತ್ತಾ?
ನಮ್ಮ ಅಕ್ಕ ನಮ್ಮ ಭಾವ ಲವ್ ಮಾಡುವಾಗ ನಾನು ಭಾಳ ಕೆಟ್ಟಿದ್ದೆ ರೀ. ಅವಾಗ ನಂಗೆ ಅಷ್ಟೊಂದು ತಿಳುವಳಿಕೆ ಇರ್ತಿರ್ಲಿಲ್ಲ. ಒಂದು ವರ್ಷದ ಹಿಂದೆ ಅಂದರೆ ಕಾಲೇಜ್ಗೆ ಹೋಗ್ತಾ ಇದ್ದೆ, ಹುಡುಗಾಟದ ಹುಡುಗಿ. ಹಿಂಗಾಗಿ ನಂಗೆ ತಿಳುವಳಿಕೆ ಇರ್ತಾ ಇರಲಿಲ್ಲ. ನಾನು ಅವ್ರಿಗೆ ಯಾವ ರೀತಿಯೂ ಸಪೋರ್ಟ್ ಮಾಡಲಿಲ್ಲ. ಆದರೆ ನಮ್ಮ ಅಕ್ಕಂದು ತುಂಬ ಒಳ್ಳೆ ಮನಸ್ಸು, ನನಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ. ರೀ, ಯಾಕೋ ಮಳೆ ಭಾಳ ಬರ್ತಾ ಇದೆ, ತುಂಬ ಚಳಿ ಅಲ್ವಾ?
ಹೌದು ಕಣ್ರಿ, ಹತ್ರಕ್ಕೆ ಬರಲಾ? ತುಂಬ ಚಳಿ ಇದೆ.
ರೀ, ಮನೆ ಇದು, ಅಮ್ಮ ಅಪ್ಪ ಎಲ್ಲ ಇಲ್ಲೇ ಇದ್ದಾರೆ. ನೀವೇನು ನನ್ನ ಕೈ ಹಿಡ್ಕೊಳಕ್ ಬರ್ತಾ ಇದ್ದೀರಾ? ದೂರ ಸರೀರಿ.
ನಾನು ನಿನ್ನ ಮದುವೆ ಆಗೋ ಹುಡುಗ ಕಣೆ.
ಅದೆಲ್ಲ ಮದುವೆ ಆದಮೇಲೆ ಇಟ್ಕೊಳ್ಳಿ, ನೀವು ದೂರ ಸರೀರಿ.
ಸರಿ, ನಾನು ಊಟ ಮಾಡಿಬಿಟ್ಟು ಹೊರಡ್ತೀನಿ. ಹಾಗಾದರೆ ನೀವು ಫೋನ್ ಮಾಡ್ತಾಯಿರಿ, ನಿಮಗೆ ಒಂದು ಫೋನ್ನ ಗಿಫ್ಟ್ ತೊಗೊಂಬರ್ತೀನಿ ನಾನು. ಯಾವ ಫೋನ್ ಬೇಕು ನಿಮಗೆ?
ನನಗೆ ಫೋನು ಬೇಡ, ಏನೂ ಬೇಡ. ನೀವು ಫೋನ್ ಇಲ್ಲ ಅಂದರೆ ಡೈರೆಕ್ಟಾಗಿ ಬಂದು ನಾನು ನೋಡ್ತೀರಲ್ಲ, ನನಗೆ ಅದೇ ಖುಷಿ. ನಿಮ್ಮನ್ನ ಈ ರೀತಿ ಡೈರೆಕ್ಟಾಗಿ ನೋಡೋದೇ ನಂಗೆ ಸಂತೋಷ ರೀ.
ಈ ಕಾಲದಲ್ಲೂ ಹುಡುಗಿ ಫೋನ್ ಬೇಡ ಅಂತ ಇದ್ದಾಳಲ್ಲ, ವಿಡಿಯೋ ಕಾಲ್ ಮಾಡೋದ್ರೂ ನೋಡ್ಬೋದಾ? ಇಲ್ಲಿ ಪರ್ಸ್ನಲಾಗಿ ಮಾತಾಡೋಕ್ಕಾಗಲ್ಲ, ಫೋನಲ್ಲಾದರೂ ಮಾತಾಡ್ಬೋದಲ್ವಾ?
ಸರಿ ರೀ, ನೀವು ಯಾವುದಾದ್ರೂ ತಂದು ಕೊಟ್ಟರು ನಂಗೆ ಓಕೆ. ಆದರೆ ಮದುವೆ ಆದಮೇಲೆ ಕೊಡಿಸಿ, ಈಗ ಬೇಡ.
ಸರಿ, ಹಾಗಾದರೆ ಅಷ್ಟೇ ಮಾಡ್ತೀನಿ. ನಾನು ಮದುವೆಗೆ ಫಸ್ಟ್ ಗಿಫ್ಟು ನಿಮ್ಮ ಫೋನೇ.
ಓಕೆ ರೀ. ಆದರೆ ಒಂದು ಮಾತು ರೀ ನಿಮ್ಮ ಹತ್ರ ನಾನು ಹೇಳ್ಕೊತಾ ಇರೋದು, ಅದು ಏನು ಅಂದರೆ,
ಏನು ಹೇಳಿ ಗೌರಿ, ಯಾಕೆ ಸಂಕೋಚ ಪಡ್ತಾ ಇದ್ದೀರಾ? ಏ ಬಾರಿ, ಅವ್ರು ಏನು ಮಾತಾಡ್ತಾ ಇದ್ದಾರೆ ಕೇಳಿಸ್ಕೊಳ್ಳೋಣ.
ಸುಮ್ಮನೆ ರೀ, ಲವರ್ಸ್ಗಳು ಮಾತಾಡ್ತಾ ಇರ್ತಾರೆ, ನಾವು ಹತ್ರ ಕದ್ದು ಕೇಳಿಸ್ಕೊಳ್ಳೋದು ಸರಿಯಿಲ್ಲ.
ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ ಬಾ.
ಹಾಂ ಸರಿ. ಅದು ರೀ, ನಮ್ಮ ಮದುವೆ ಆದಮೇಲೆ ನಮ್ಮ ಅಪ್ಪ ಅಮ್ಮ ಅಜ್ಜಿನ ನಿಮ್ಮ ಮನೆಗೆ ಕರ್ಕೊಂಡೋಗ್ಬಿಡೋಣ. ಇಲ್ಲಿ ಅವ್ರು ಅಷ್ಟೇ ಬಿಟ್ಟು ನನಗಿರೋಕ್ಕಾಗಲ್ಲ. ಯಾಕಂದರೆ ಅವರು ನಾವು ಹೆಣ್ಮಕ್ಳು ಇದ್ವಿ ಅಂತ ಅವರು ಇಲ್ಲಿವರೆಗೂ ಇದ್ರು. ಗಂಡು ಮಕ್ಳು ಇದ್ದಿದ್ರೆ ಅವ್ರದ್ದು ಹೇಗೋ ಜೀವನ ನಡೀತಾ ಇತ್ತು. ಆದರೆ ನಾವು ಹೋದ್ಮೇಲೆ ಅಕ್ಕನೂ ಹೋಗಿದ್ದಾಳೆ, ನಾವು ಹೋದ್ಮೇಲೆ ಅಮ್ಮ ಅಪ್ಪ ಇಬ್ಬರೇ ಆಗ್ಬಿಡ್ತಾರೆ. ಅಜ್ಜಿ ಹೇಗೋ ಜೀವನ ಕಳೀತಾಳೆ, ಆದರೆ ಅಪ್ಪ ಅಮ್ಮ ಮಕ್ಕಳನ್ನ ಬಿಟ್ಟು ಕೊರಗಲ್ಲಿ ನೋವು ಪಡ್ತಾರೆ. ಅದಕ್ಕೆ ರೀ.
ಅಯ್ಯೋ ಹುಚ್ಚಿ, ಅಷ್ಟೇನಾ? ನಮ್ಮ ದೊಡ್ಡ ಮನೆ ಇದೆ, ವಿಶಾಲವಾದ ವಾತಾವರಣ, ಅಜ್ಜ ಅಜ್ಜಿಗೂ ಹೆಲ್ಪ್ ಆಗುತ್ತೆ. ಆ ಅತ್ತೆ ಮಾವ ಅಲ್ಲೇ ಇದ್ದರೆ ಅವರೇ ನಮ್ಮ ತಂದೆ ತಾಯಿಯಾಗಿ ನಮ್ಮ ಮನೇಲೇ ಇರಲಿ. ನಿಮ್ಮ ಅಜ್ಜಿ ಕೂಡ ನಮ್ಮ ಅಜ್ಜಿ ಜೊತೆ ಫ್ರೆಂಡ್ ಆಗಿರಲಿ ಬಿಡು. ಯಾಕೆ ಚಿಂತೆ ಮಾಡ್ತೀಯಾ? ನಿಮ್ಮ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಅಲ್ವಾ? ನಾನು ಮದುವೆ ಆದಮೇಲೆ ನಿಮ್ಮ ಫ್ಯಾಮ್ಲಿನೆಲ್ಲ ನನ್ನ ಫ್ಯಾಮ್ಲಿ ಜೊತೆನೇ ಇರೋ ಹಾಗೆ ಮಾಡ್ತೀನಿ. ನೀನೇನು ಚಿಂತೆ ಮಾಡಬೇಡ.
ಎಷ್ಟು ಒಳ್ಳೆಯವ್ರಿ. ಆದರೆ ನಾನು ನಿಮಗೆ ತಕ್ಕ ಹೆಂಡತಿ ಆಗೋಕ್ಕೆ ಸಾಧ್ಯನಾ? ಅಲ್ಲ, ನೀವು ನೋಡಿದ್ರೆ ಅಷ್ಟೊಂದು ದೊಡ್ಡ ಮನುಷ್ಯನ, ಅಷ್ಟೊಂದು ದೊಡ್ಡ ರಿಚ್ ಫ್ಯಾಮ್ಲಿ, ನೀವು ಪೊಲೀಸ್ ಬೇರೆ, ನಾನು ಏನೂ ಇಲ್ಲ, ಬರೀ ಸೆಕೆಂಡ್ PU ಮಾಡಿದ್ದೀನಿ ಅಷ್ಟೇ. ನೀವು ನನ್ನನ್ನು ಅಂದ ಚಂದ ನೋಡಿ ಇಷ್ಟಪಟ್ಬಿಟ್ಟಿದ್ದೀರಾ ಅಷ್ಟೇ ಅಲ್ವಾ?
ಅಂದ ಚಂದ ನೋಡಿ ಇಷ್ಟಪಡೋರು ಮನುಷ್ಯರಲ್ಲ ಕಣೆ. ನಾನು ನಿನ್ನ ಹೃದಯ ನೋಡಿದ್ದೀನಿ, ಎಷ್ಟೊಂದು ಒಳ್ಳೆ ಮನಸ್ಸು ನಿನಗೆ. ಮದುವೆ ಆದ್ಮೇಲೂ ತಂದೆ ತಾಯಿ ಜೊತೆಗಿರಬೇಕು ಅಂತ ಬಯಸ್ತೀಯಲ್ಲ, ಅದು ಒಳ್ಳೆ ಗುಣ ನಿಂದು. ಸರಿ ಬಾ, ನಾನು ನನ್ನ ಫ್ರೆಂಡ್ ಜೊತೆ ನಿನ್ನ ಜೊತೆ ಮಾತಾಡೋದನ್ನು ಅವ್ನು ಕೇಳಿಸ್ಕೊಂಡ್ರೆ ಮತ್ತೆ ಎಷ್ಟೊತ್ತು ಮಾತಾಡ್ತಾ ಇದ್ದಾರೆ ಅಂತ ನನಗೆ ಕಿಂಡಲ್ ಮಾಡ್ತಾರೆ. ಬಾ ಹೋಗೋಣ.
ರೀ, ನನ್ನ ತಂಗಿ ಎಷ್ಟೊಂದು ಒಳ್ಳೆಯವಳು ಅಲ್ವಾ?
ನಾನು ಮದುವೆ ಆಗಿ ಅಪ್ಪ ಅಮ್ಮನ ಫೋನು ಮಾಡಲಿಲ್ಲ. ಆದರೆ ಅವಳು ನಮ್ಮಪ್ಪ ಅಮ್ಮನ್ನ ಕರ್ಕೊಂಡೋಗೋ ಯೋಚನೆ ಮಾಡ್ತಾ ಇದ್ದಾಳೆ. ಅವಳು ನನಗಿಂತ ಒಳ್ಳೆಯವಳು ಕಣ್ರಿ. ಚಿಕ್ಕ ಹುಡುಗಿ ಆದರೂ ಎಷ್ಟೊಂದು ಬುದ್ಧಿ ಇದೆ ಅವಳಿಗೆ. ಆದರೆ ಅಪ್ಪ ಅಮ್ಮನ ಕರ್ಕೊಂಡು ಹೋಗಬೇಕು ಅನ್ನೋದು ನನಗೆ ಅನಿಸ್ಲಿಲ್ಲ ಕಣ್ರಿ.
ಅಳಬೇಡಿ ರಾಧಾ, ಎಲ್ಲರೂ ಒಂದೇ ಥರ ಇರಲ್ಲ. ನಿಮ್ಮ ಅಪ್ಪ ಅಮ್ಮ ನಮ್ಮಪ್ಪ ಅಮ್ಮನೂ ಇದ್ದಂಗೆ. ನಾವು ಕರ್ಕೊಂಡು ಹೋಗೋಣ, ನೋಡೋಣ. ಅವ್ರ ಜೊತೆ ಬಂದರೆ ಅವ್ರ ಜೊತೆ ಹೋಗಲಿ, ನಿಮ್ಮ ಜೊತೆ ಬಂದರೆ ನಮ್ಮ ಜೊತೆ ಬರಲಿ ಅಲ್ವಾ?